ನಿಮ್ಮಪ್ಪ ನಿಮ್ಮಪ್ಪ ನಿಮ್ಮವ್ವ.
ಅಯ್ಯೋ, ಯಾಕೆ ಏನಾಯ್ತು?
ಸೀಟೆ ಹಿಡ್ಕೊ.
ಕೃಷ್ಣಮೂರ್ತಿ ಸರ್, ಈಗ ಇದು ಆರ್ಗ್ಯಾನಿಕ್ ರಾಗಿ ಬೆಳಿಬೇಕು ಅಂತ ಟ್ರೈ ಮಾಡಿದ್ದೀರಾ.
ನಮಸ್ಕಾರ ಸರ್.
ರಾಗಿ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀನಿ ನಾನು, ತುಂಬ ಚೆನ್ನಾಗಿದೆ.
ಹ್ಞೂ
ಬಟ್ ಈಗ ಆರ್ಗ್ಯಾನಿಕ್ ರಾಗಿ ಬೆಳಿಬೇಕು ಅಂತಂದಾಗ ನಿಮ್ಮದು ಪ್ರಿಪ್ರೇಷನ್ ಹೇಗಿತ್ತು ಅಂತ ಸರ್? ಅಂದರೆ ಆರ್ಗ್ಯಾನಿಕ್ ಆಗಿ ನಾವು ಬೆಳಿಬೇಕು ಅಂದಾಗ ಸಮ್ ಪ್ರಿಪ್ರೇಷನ್ ಮಾಡಿಸ್ಕೋಬೇಕಾಗತ್ತೆ. ಈಗ ಕೆಮಿಕಲ್ ಮಾಡಬೇಕು ಅಂದಾಗ ನಾವು ಅಷ್ಟೊಂದು ಪ್ರಿಪ್ರೇಷನ್ ಏನು ನೆಸೆಸರಿ ಇಲ್ಲ. ನಾವು ಒನ್ಸ್ ನಾಟಿ ಮಾಡಿದ್ಮೇಲೆ ಮಾಮೂಲಿ ಅದೇನೋ ಕೆಮಿಕಲ್ ಯೂರಿಯಾನೋ ಅದು ಇದು ಹಾಕ್ಬಿಟ್ಟು ನಾವು ಸುಮ್ಮನೆ ಹಾಕ್ಬಿಟ್ರೆ ಅದೇನೋ ಉಕ್ಕೆ ಮಾಡಿದ್ರೆ ಮುಗ್ದೋಗುತ್ತೆ. ಬಟ್ ನಾವು ಆರ್ಗ್ಯಾನಿಕ್ಕಾಗಿ ಮಾಡಬೇಕು ಅಂದಾಗ ತುಂಬ ಪ್ರಿಪ್ರೇಷನ್ ತೊಗೋಬೇಕಾಗತ್ತೆ, ಕೆಲಸ ಜಾಸ್ತಿ ತಗೊಳುತ್ತೆ ಅಲ್ವಾ? ಹೇಳಿ, ಈಗ ರಾಗಿ ಹಾಕಬೇಕು ಅಂತಂದಾಗ ಏನು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಹಿಂದೆ ಏನು ಬೆಳೆ ಹಾಕಿದ್ರಿ ನೀವು?
ಸರ್, ಇದರಲ್ಲಿ ಹಿಂದಿನ ಬೆಳೆ ಭತ್ತ ಹಾಕಿದ್ವಿ.
ಓಕೆ,
ಭತ್ತ ಕಟಾವಾದ್ಮೇಲೆ ಏನು ಮಾಡಿದ್ವಿ ಅಂತ ನಾವೇನು ಮಾಡಿದ್ವಿ, ಗೊಬ್ಬರ ಸೊಪ್ಪು ಹಾಕಿದ್ವಿ, ಉತ್ಬಿಟ್ಟು ರೋಟ್ರಿ ಹಾಕ್ಬಿಟ್ಟು.
ಹಾಂ, ಅಂದರೆ ಅಕ್ಸೆಂಟ್ ಅಂತಾರಲ್ಲ ಅದು ಸರ್?
ಹಾಂ ಹೌದು ಸರ್, ಅಗಸೆ, ಅಗಸೆಣಬು, ಡಯಾಂಚ ಎಲ್ಲ ಬರುತ್ತಲ್ಲ, ಇದನ್ನೆಲ್ಲ ಹಾಕಿದ್ವಿ.
ಓಕೆ ಓಕೆ ಓಕೆ,
ಸೊ ಇದು ಬೇಸಿಗೆ ತುಂಬ ಇದ್ದಿದ್ರಿಂದ ಅದು ನಾವು ಅಂದ್ಕೊಂಡಷ್ಟು ಇದಕ್ಕೆ ಬರಲಿಲ್ಲ, ಬರಲಿಲ್ಲ, ಈಲ್ಡ್ ಬರಲಿಲ್ಲ.
ಇಲ್ಲಿ ಬರಲಿಲ್ಲ.
ಮತ್ತು ಆದಮೇಲೆ ಏನಾಯಿತು, ಹೂವು ಎಲ್ಲ ಬರೋಕ್ಕೆ ಶುರು ಆಯಿತು. ಆಮೇಲೆ ಏನು ಮಾಡಿದ್ವಿ, ಒಂದು ರೌಂಡ್ ರೋಟ್ರಿ ಹೊಡೆದ್ಬಿಟ್ವಿ.
ಓಕೆ
ರೋಟ್ರಿ ಹೊಡೆದ್ಬಿಟ್ಟು ಒಂದು ವಾರ ಆದಮೇಲೆ ಇದ್ರ ಮತ್ತೆ ಇನ್ನೊಂದು ಸಲ ನಮ್ಮದು ಮಿನಿ ಟಿಲ್ಲರಲ್ಲಿ ಕಲ್ಟಿವೇಟರ್ ಹೊಡೆದು, ಸೊ ಹಗ್ಗ ಹಿಡ್ಕೊಂಡು ಆ ಕಡೆ ಈ ಕಡೆ ಸೊ ನಾಟಿ ಮಾಡಿದ್ವಿ.
ಓಕೆ ಸರ್, ಲೈನಿಂಗ್ ತುಂಬ ಚೆನ್ನಾಗಿದೆ ಸರ್. ಇದು ಇದು ಆ್ಯಕ್ಚುಲಿ ಏನು ನಾವು ಸ್ಕೇಲ್ ಹಾಕೊಂಡು ಲೈನ್ ಮಾಡಿದ್ದೀವಿ ಅನ್ನೋ ಥರ ಇದೆ. ನೀವೇನಿದು ದಾರ ಇಟ್ಕೊಂಡು ಮಾಡಿದ್ದ ಸರ್ ಇದು?
ಹಾಂ ಹೌದು, ನಾವು ನೆಡಬೇಕಾದ್ರೆ ಏನು ಮಾಡಿದ್ವಿ, ಆ ಕಡೆ ಒಬ್ರು ಈ ಕಡೆ ಒಬ್ರು ಒಂದೊಂದು ಅಡಿಗೆ ಒಂದು ಕೋಲ್ ಇಟ್ಕೊಂಡು ಸೊ ಆ ದಾರದ ಲೆವೆಲ್ಗೆ ಮಾಡಿಕೊಂಡು ಇದು ನಾಟಿ ಮಾಡಿದ್ದು.
ಓಕೆ ಓಕೆ, ನಾಟಿ ಮಾಡಿದ್ಮೇಲೆ ನಾಟಿ ಮಾಡಬೇಕಾದ್ರೆ ಏನಾರು ಹಾಕಿದ್ರು ಸರ್ ಇದಕ್ಕೆ?
ಇಲ್ಲ, ನಾಟಿ ಮಾಡಬೇಕಾದ್ರೆ ನಾವೇನು ಹಾಕಿಲ್ಲ, ಬರೀ ನೀರು ಹಾಕೊಂಡು ಅದು ಸಾಲ ಹೊಡ್ಕೊಂಡು ಸೊ ಆ ಸಾಲಿನಲ್ಲಿ ಗಿಡ ನೆಟ್ಟಿದ್ದಷ್ಟೇ.
ಓಕೆ, ನಾಟಿ ಮಾಡಾದ್ಮೇಲೆ ಏನು ಮಾಡಿದ್ವಿ ಸರ್?
ನಾಟಿ ಮಾಡಾದ್ಮೇಲೆ ಒಂದು ವಾರ ಬಿಟ್ಟು ಅದ್ರ ನೆಕ್ಸ್ಟ್ ವಾರ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಈ ಎ ಎಮ್ ಸಿ ಅಂತ ಬರುತ್ತೆ, ಅರ್ ಅರ್ಕಾ ಮೈಕ್ರೋಬಯಲ್ ಕನ್ಸರ್ಷಿಯಮ್ ಅಂತ, ಈ ಎಲ್ಲ ಯೂನಿವರ್ಸಿಟಿ ಕೆ ವಿಗಳಲ್ಲಿ ಸಿಗುತ್ತೆ ಅದು.
ಓಕೆ ಓಕೆ ಓಕೆ,
ಸೊ ಅದನ್ನು ತಗೊಂಬಂದು ಏನು ಮಾಡಿದ್ವಿ, ಒಂದು ರೌಂಡ್ ಸ್ಪ್ರೇ ಕೊಟ್ಟಿದ್ವಿ.
ಅಂದರೆ ಬಯೋ ಫರ್ಟಿಲೈಸರ್ಸ್ ಅಲ್ಲ ಸರ್ ಅದು, ಜೈವಿಕ ಗೊಬ್ಬರ.
ಬಯೋ ಫರ್ಟಿಲೈಸರ್, ಜೈವಿಕ ಗೊಬ್ಬರಗಳು, ನಾನ್ ಕೆಮಿಕಲ್ ಫರ್ಟಿಲೈಸರ್.
ಓಕೆ, ಅದಾದಮೇಲೆ ಒಂದು ವೀಕಿಗೆ ಅದನ್ನು ಕೊಟ್ರಿ.
ಹಾಂ, ಮೊದಲನೇ ವೀಕ್ ಅದಾಯಿತು.
ನೆಕ್ಸ್ಟ್ ವೀಕ್ ಏನು ಮಾಡಿದ್ವಿ ಸರ್?
ಎರಡನೇ ವೀಕಿಗೆ ಏನು ಮಾಡಿದ್ವಿ, ಸೀವೀಡ್ ಅಂತ ಬರುತ್ತೆ ಅದು, ಆಮೇಲೆ ಗೋಕೃಪಾಮೃತ, ಇವೆರಡನ್ನು ಸೇರಿಸಿ ಇನ್ನೊಂದು
ಓಕೆ ಓಕೆ ಹಾಂ
ಫಿಶ್ ಅಮಿನನ್ನು ಸೇರಿಸಿ ಸ್ಪ್ರೇ ಕೊಟ್ವಿ ಇನ್ನೊಂದು ರೌಂಡು ಹೋದ ವಾರ.
ಓಕೆ, ಅಂದರೆ ಫಸ್ಟ್ ವೀಕ್ ನೀವು ಜೈವಿಕ ಗೊಬ್ಬರ ಕೊಟ್ರಿ, ಸೆಕೆಂಡ್ ವೀಕ್ ಅಂದರೆ ಫಿಫ್ಟೀನ್ ಡೇ ಫಿಫ್ಟೀನ್ ಡೇಸ್ಗೆ ಗೋಕೃಪಾಮೃತ ಮತ್ತು ಸೀವೀಡು ಮತ್ತು ಫಿಶ್ ಅಮಿನೋ ಆಸಿಡ್ನ ಕೊಟ್ರಿ.
ಸೀವೀಡು ಫಿಶ್ ಅಮಿನೋ ಆಸಿಡ್ನ ಸ್ಪ್ರೇ ಕೊಟ್ವಿ.
ಈಗ ತುಂಬ ಚೆನ್ನಾಗಿದೆ ಸರ್. ಈಗ ಟ್ವೆಂಟಿ ಡೇಸ್ ಇವತ್ತಿಗೆ.
ಹಾಂ ಹೌದು ಸರ್, ಇದು ಇಪ್ಪತ್ತು ದಿನ ಆಯಿತು ಇವತ್ತಿಗೆ ನೆಟ್ಟು.
ಓಕೆ
ಅದಕ್ಕೆ ಮೊದಲೇ ಇಪ್ಪತ್ತು ದಿನದ್ದು ರಾಗಿ ಪೈರಿತ್ತು ನಾವು ನೆಟ್ಟಾಗ.
ಓಕೆ ಇವತ್ತು ಫಾರ್ಟಿ ಡೇಸ್ ಅಂದರೆ ತರ್ಟಿ ಏಯ್ಟ್ ಡೇಸ್ ಆಗಿದೆ ಇದಕ್ಕೆ ರಾಗಿಗೆ.
ಹಾಂ ಹೌದು ಸರ್, ಹೌದು ಹೌದು.
ಹಾಂ, ಒಟ್ಟಲ್ಲಿ ಈಗ ಒಳ್ಳೆ ಗ್ರೀನರಿ ಇದೆ, ಚೆನ್ನಾಗಿ ಕಾಣಿಸ್ತದೆ ಸರ್ ನಿಮ್ಮದು ಬೆಳೆ.
ಹಾಂ ಹಾಂ ಹೌದು ಸರ್, ಹೌದು
ಹಾಂ, ಒಟ್ಟಲ್ಲಿ ಆರ್ಗ್ಯಾನಿಕಲ್ಲಿ ರಾಗಿ ಬೆಳಿಬೇಕು ಅಂತ ಪ್ರೂವ್ ಮಾಡ್ತಾ ಇದ್ದೀರಿ.
ಹೌದು ಸರ್, ಬೆಳಿತೀವಿ.
ಬಟ್ ತುಂಬ ಚೆನ್ನಾಗಿದೆ.
Thank you
ಇದೇ ಟೈಮಲ್ಲಿ ಯಾರಾದರೂ ಈ ಕೆಮಿಕಲ್ ಹಾಕಿ, ಕೆಮಿಕಲ್ ಗೊಬ್ಬರನ ಹಾಕಿ ರಾಗಿ ಬೆಳೆದಿರೋರು ಯಾರು ಇದ್ದಾರಾ ಸರ್ ಇಲ್ಲಿ?
ಸರ್. ಇದೇ ಬ್ಯಾಚ್ನಲ್ಲಿ ಅಲ್ಲಿ ಅವರು ನಮ್ಮ ಪಕ್ಕದೂರವ್ರದ್ದೊಬ್ಬರದು ಅವರು ಕೆಮಿಕಲ್ ಹಾಕಿ ಬೆಳೀತಾ ಇದ್ದಾರೆ.
ಓಕೆ ಓಕೆ
ಆ್ಯಕ್ಚುಲಿ ಇದು ಅದು ಎರಡೂ ಅವರೇನೆ ಎಲ್ಲ ಒಂದೇ ಕಡೆ ಏನು ಹೋಟ್ಲಾಕಿದ್ದು.
ಓಕೆ
ಆ ಹೋಟ್ಲಿಂದ ಕಿತ್ಕೊಂಡು ಅವರು ಕೆಮಿಕಲ್ ಫರ್ಟಿಲೈಸಿಂಗ್ ಮಾಡ್ತಾ ಇದ್ದಾರೆ. ಅದೇ ಹೋಟ್ಲಿಂದ ಕಿತ್ಕೊಂಡು ನಾವು ಇಲ್ಲಿ ಆರ್ಗ್ಯಾನಿಕ್ ಆಗಿ ಸಾವಯವ ರೀತಿಯಲ್ಲಿ ರಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇದು ವಿಡಿಯೋ ಏನಾರು ಇದಕ್ಕೆ ಅಟ್ಯಾಚ್ ಮಾಡ್ತೀರಾ ಸರ್, ಅದು ಕೆಮಿಕಲ್ ಹಾಕಿರೋದು?
ಹಾಂ ಆಯ್ತು ಸರ್, ಮಾಡ್ತೀವಿ.
ಓಕೆ, ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ ನಮಗೆ, ಅದಕ್ಕೂ ಇದಕ್ಕೂ ತುಂಬ ಗೊತ್ತಾಗುತ್ತೆ.
ಖಂಡಿತ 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 ಗೊತ್ತಾಗುತ್ತೆ.
Okay sir, thank you sir.
ಏನು ಮಾಡ್ತಾ ಇದ್ದೀಯ?